ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಈಜರು ನಿಂತು ಬಿಟ್ರಲ್ಲ, ಹಾ ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ ಇಲ್ಲೇ ಮಾಡಲ್ಲಿ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಆಳ್ತಾರ್ರಿ ಆಳ್ತಾರ್ರಿ.
ಲೇ ಯಾ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚು ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ, ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ, ಆಶೀರ್ವಾದ ಮಾಡಿ ನೋಡು. ಇವನ್ ಖರ್ಚು ಮಾ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೊಕ್ಕಿ ನೋಡಿ ಇದು.
ಗುರು ಬಾ ಮುಂದೆ ಗುರು.
ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು
ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಈಜರು ನಿಂತು ಬಿಟ್ರಲ್ಲ, ಹಾ ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ ಇಲ್ಲೇ ಮಾಡಲ್ಲಿ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಆಳ್ತಾರ್ರಿ ಆಳ್ತಾರ್ರಿ.
ಲೇ ಯಾ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚು ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ, ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ, ಆಶೀರ್ವಾದ ಮಾಡಿ ನೋಡು. ಇವನ್ ಖರ್ಚು ಮಾ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೊಕ್ಕಿ ನೋಡಿ ಇದು.
ಗುರು ಬಾ ಮುಂದೆ ಗುರು.
ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು.
ಹೇಳ್ಬೇಕು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.